ಸುಲ್ತಾನ್ಪುರದಲ್ಲಿ ನಡೆದ ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಮಂಗೇಶ್ ಯಾದವ್ ಹೆಸರಿನ ಆರೋಪಿಯನ್ನ ಮೊನ್ನೆ ಸೆಪ್ಟೆಂಬರ್ 5ರಂದು ಉತ್ತರ ಪ್ರದೇಶ ಪೊಲೀಸರು ಗುಂಡಿಕ್ಕಿ ಕೊಂದಿದ್ರು. ಈ ಎನ್ಕೌಂಟರ್ ಜಾತಿ ಕಾರಣಗಳಿಂದ ನಡೆದಿದೆ ಅಂತ ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಈ ಎನ್ಕೌಂಟರ್ ಫೇಕ್ ಆಗಿತ್ತು ಅಂತಾನು ಅವರು ಆರೋಪಿಸಿದ್ದಾರೆ. ಮಂಗೇಶ್ ಯಾದವ್ನನ್ನ ವಶಕ್ಕೆ ಪಡೆದ 2 ದಿನಗಳ ಬಳಿಕ ಎನ್ಕೌಂಟರ್ ಹೆಸರಲ್ಲಿ ನಿರ್ದಯವಾಗಿ ಕೊಲೆ ಮಾಡಲಾಗಿದೆ ಅಂತ ಆತನ ಕುಟುಂಬ ಕೂಡ ಆರೋಪಿಸಿದೆ. ಈ ಹಿನ್ನೆಲೆಯಲ್ಲಿ ಆದಿತ್ಯನಾಥ್ ಸರ್ಕಾರದಲ್ಲಿ ಉತ್ತರ ಪ್ರದೇಶದಲ್ಲಿ ಎಷ್ಟು ಎನ್ಕೌಂಟರ್ಗಳು ನಡೆದಿವೆ ಅಂತ ನೋಡೋಣ. ಇದರಲ್ಲಿ ಎಷ್ಟು ಆರೋಪಿಗಳು, ಕ್ರಿಮಿನಲ್ಗಳು ಕೊಲ್ಲಲ್ಪಟ್ಟಿದ್ದಾರೆ, ಎಷ್ಟು ಜನ ಗಾಯಗೊಂಡಿದ್ದಾರೆ, ಈ ಎನ್ಕೌಂಟರ್ಗಳಲ್ಲಿ ಮೃತಪಟ್ಟ ಮತ್ತು ಗಾಯಗೊಂಡ ಪೊಲೀಸರ ಸಂಖ್ಯೆ ಎಷ್ಟು, ಎಲ್ಲವನ್ನು ತಿಳಿಸ್ತೀವಿ ಕೇಳಿ. ಕಳೆದ 7 ವರ್ಷಗಳಲ್ಲಿ ಅಂದ್ರೆ ಆದಿತ್ಯನಾಥ್ ಸರ್ಕಾರ ಬಂದ ಮೇಲೆ ಉತ್ತರ ಪ್ರದೇಶದಲ್ಲಿ ಸುಮಾರು 13,000 ಪೊಲೀಸ್ ಎನ್ಕೌಂಟರ್ಗಳು ನಡೆದಿವೆ. ಇವುಗಳಲ್ಲಿ 207 ಅಪರಾಧಿಗಳನ್ನ ಪೊಲೀಸರು ಗುಂಡಿಕ್ಕಿ ಕೊಂದಿದ್ದಾರೆ. ಕಳೆದ 7 ವರ್ಷಗಳಲ್ಲಿ ಉತ್ತರ ಪ್ರದೇಶ 12,964 ಪೊಲೀಸ್ ಎನ್ಕೌಂಟರ್ಗಳಿಗೆ ಸಾಕ್ಷಿಯಾಗಿದೆ. ಇದರ ಪರಿಣಾಮವಾಗಿ 207 ಪಟ್ಟಿ ಮಾಡಿದ ಅಪರಾಧಿಗಳು ಮತ್ತು 17 ಪೊಲೀಸ್ ಅಧಿಕಾರಿಗಳು ಸಾವನ್ನಪ್ಪಿದ್ದಾರೆ. ಮಾರ್ಚ್ 20, 2017 ಮತ್ತು ಸೆಪ್ಟೆಂಬರ್ 5, 2024ರ ನಡುವೆ ಸರಾಸರಿ 13 ದಿನಗಳಿಗೊಮ್ಮೆ ಪಟ್ಟಿ ಮಾಡಿದ ಒಬ್ಬ ಅಪರಾಧಿಯನ್ನ ಕೊಲ್ಲಲಾಗಿದೆ ಅಂತ ಡೇಟಾ ಬಹಿರಂಗಪಡಿಸಿದೆ. ಈ ಅಪರಾಧಿಗಳಲ್ಲಿ ಹೆಚ್ಚಿನವರ ಬಂಧನಕ್ಕಾಗಿ ಪೊಲೀಸರು 75,000 ರೂಪಾಯಿಯಿಂದ 5 ಲಕ್ಷ ರೂಪಾಯಿವರೆಗೆ ನಗದು ಬಹುಮಾನವನ್ನ ಪ್ರಕಟ ಮಾಡಿದ್ರು. ಮೀರತ್ ವಲಯವು ಅತಿ ಹೆಚ್ಚು ಎನ್ಕೌಂಟರ್ಗಳನ್ನ ಕಂಡಿದೆ. ಮೀರತ್ ವಲಯ ಒಂದರಲ್ಲಿ 3,723 ಘಟನೆಗಳು 66 ಅಪರಾಧಿಗಳ ಸಾವಿಗೆ ಮತ್ತು 7,017 ಬಂಧನಕ್ಕೆ ಕಾರಣ ಆಗಿದೆ. ರಾಜ್ಯಾದ್ಯಂತ ಪೊಲೀಸರು ಇದೇ ಅವಧಿಯಲ್ಲಿ ಎನ್ಕೌಂಟರ್ಗಳ ನಂತರ 27,117 ವ್ಯಕ್ತಿಗಳನ್ನು ಬಂಧಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ 1,601 ಅಪರಾಧಿಗಳು ಗಾಯಗೊಂಡಿದ್ದಾರೆ. ಹೆಚ್ಚುವರಿಯಾಗಿ 17 ಪೊಲೀಸ್ ಅಧಿಕಾರಿಗಳು ಕಾರ್ಯಾಚರಣೆಯಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ ಮತ್ತು 1,601 ಮಂದಿ ಗುಂಡಿನ ಗಾಯಗಳಿಗೆ ಒಳಗಾಗಿದ್ದಾರೆ. 2017ರಲ್ಲಿ ಆದಿತ್ಯನಾಥ್ ಅಧಿಕಾರಕ್ಕೆ ಬಂದ ಬಳಿಕ ಉತ್ತರ ಪ್ರದೇಶ ಪೊಲೀಸರು ಗ್ಯಾಂಗ್ ನಾಯಕರ ಮತ್ತು ಮಾಫಿಯಾ ಸದಸ್ಯರ ವಿರುದ್ಧ ಈ ಮುಲಾಜಿಲ್ಲದೆ ಎನ್ಕೌಂಟರ್ ಮಾಡುವ ಕ್ರಮ ಕೈಗೊಂಡಿದ್ದಾರೆ. ವಿಶೇಷ ಕಾರ್ಯಪಡೆ ಮತ್ತು ಜಿಲ್ಲಾ ಪೊಲೀಸರು ಈ ಕಾರ್ಯಾಚರಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಎಲ್ಲ ಎನ್ಕೌಂಟರ್ಗಳು ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಗಳಿಗೆ ಬದ್ಧವಾಗಿದೆ ಮತ್ತು ಯಾವುದೂ ಸುಪ್ರೀಂ ಕೋರ್ಟ್ನ ಮಾರ್ಗಸೂಚಿಗಳನ್ನು ಉಲ್ಲಂಘಿಸಿಲ್ಲ ಅಂತ ರಾಜ್ಯ ಪೊಲೀಸ್ ಮುಖ್ಯಸ್ಥ ಪ್ರಶಾಂತ್ ಕುಮಾರ್ ಹೇಳಿದ್ದಾರೆ. ಹತ್ಯೆಗೀಡಾದ ಅಪರಾಧಿಗಳಲ್ಲಿ ಉದಯ್ ಭಾನು ಯಾದವ್ ಅಲಿಯಾಸ್ ಗೌರಿ ಯಾದವ್ ಮತ್ತು ಬಲರಾಜ್ ಭಾಟಿ ಪ್ರಮುಖರು. ಇವರ ವಿರುದ್ಧ ಹಲವಾರು ಡಕಾಯಿತಿ, ಕೊಲೆ ಮತ್ತು ಸುಲಿಗೆ ಪ್ರಕರಣಗಳಿದ್ವು. ಪೊಲೀಸರೊಂದಿಗೆ ಹಣಾಹಣಿಗೆ ಇಳಿಯುವ ಅಪರಾಧಿಗಳನ್ನ ಗಂಭೀರವಾಗಿ ಪರಿಗಣಿಸಲಾಗುತ್ತೆ ಮತ್ತು ರಾಜ್ಯದಲ್ಲಿ ಅಪರಾಧವನ್ನ ಎದುರಿಸೋಕೆ ಪೊಲೀಸರು ತಮ್ಮ ಪ್ರಯತ್ನಗಳನ್ನ ಮುಂದುವರಿಸ್ತಾರೆ ಅಂತ ಕುಮಾರ್ ತಿಳಿಸಿದ್ದಾರೆ. ಇನ್ನು ಈ ಸಾವಿರಾರು ಎನ್ಕೌಂಟರ್ಗಳಲ್ಲಿ ಎಷ್ಟು ಅಸಲಿ, ಎಷ್ಟು ನಕಲಿ, ಎಷ್ಟು ನಿಜವಾದ ಅಪರಾಧಿಗಳು ಬಲಿಯಾಗಿದ್ದಾರೆ, ಎಷ್ಟು ಮಂದಿ ಅನ್ಯಾಯವಾಗಿ ಕೊಲೆಯಾಗಿದ್ದಾರೆ ಅನ್ನೋದು ಪ್ರತ್ಯೇಕ ಚರ್ಚೆಯ ವಿಚಾರ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.